ನಮಸ್ಕಾರ ಎಲ್ಲರಿಗೂ. ಬರ್ರಿ, ಇವತ್ತಿನ ವಿಡಿಯೋ ಲಾಗ್ದಾಗ ಗದಗಿಂದು ವೈಶಿಷ್ಟ್ಯ ಆಚರಣೆ ಒಂದು ತೋರಿಸ್ತೀನಿ. ಇದಕ್ಕೆ ಸಗಣಿ ಆಟ ಅಂತಾರ್ರಿ. ನಾಗರ ಪಂಚಮಿಯ ಮೂರನೇ ದಿನ ಕರೆ ಕಟಂಬಳಿ ದಿನ ಆಚರಿಸ್ತಾರೆ ಇದನ್ನು. ಗದಗಿನ ಗಂಗಾಪುರಪೇಟೆ ಏರಿಯಾದಾಗ ಆಚರಿಸ್ತಾರೆ. ಸಗಣಿಯ ಮಹತ್ವ ಏನು, ಸಗಣಿಗೆ ಏನು ಎಲ್ಲ ಈಗಿನ ಜಮಾನದಾಗ ಸಗಣಿ ಅಂದ್ರೆ ಎಲ್ಲರೂ ಹಿಂದೆ ಸರಿತಾರೆ ರೀ. ಆದರೆ ಸಗಣಿಗೆ ಇರುವಂಥ ಮೆಡಿಸನ್ ವ್ಯಾಲ್ಯೂ ಅವಾಗಿನ ನಮ್ಮ ಹಿರಿಯರಿಗೆಲ್ಲ ಗೊತ್ತಿತ್ತು ರೀ. ವರ್ಷಕ್ಕೊಮ್ಮೆ ಹಿಂಗೆ ಆಡ್ತಾರೆ ರೀ. ಹೆಂಗಂದ್ರೆ ಮೊದ್ಲು ಒಂದು ವಾರಕ್ಕಿಂತ ಮುಂಚೆನೇ ಎಲ್ಲ ಸಗಣಿನ ಎಲ್ಲ ರೈತರ ಮನೆಯಿಂದ ಕಲೆಕ್ಟ್ ಮಾಡಿ ಹಿಂಗೆ ಹಾಕ್ಕೊಂಡಿರ್ತಾರೆ ರೀ. 15ರಿಂದ 20 ಮಂದಿ ಗುಂಪು ತರಕಾರಿಗಳು ಮಾಲೆ ಮಾಡಿ ಹಾಕ್ಕೊಂಡಿರ್ತಾರೆ. ಅಲ್ಲಿನ ಸುತ್ತಮುತ್ತಲ ಗುಡಿಗಳಿಗೆಲ್ಲ ಪ್ರದಕ್ಷಿಣೆ ನಮಸ್ಕಾರ ಮಾಡ್ಕೊಂಡು ಅದ್ರದ್ದು ಆಶೀರ್ವಾದ ಪಡಿತಾರೆ. ಪಡೆದು ಮತ್ತು ಈ ಆಚರಣೆನ ಆಚರಣೆಗೆ ಸ್ಟಾರ್ಟ್ ಮಾಡ್ತಾರೆ ರೀ. ಈ ಆಚರಣೆಗೆ ನೋಡ್ರಿ, ಶತಮಾನಗಳಿಂದ ಆಚರಿಸ್ಕೊಂಬಂದಿದ್ದು ಹಿಸ್ಟ್ರಿ ಐತ್ರಿ ಇದಕ್ಕೆ. ನೋಡಾಕನ ಮಂದಿ ತುಂಬಿ ಬಿಟ್ಟಿರ್ತಾರೆ ರೀ ಇದನ್ನು. ನೋಡ್ರಿ, ಈಗ ಹೋಗ್ತಿರೋರ ಇವ್ರ ನೋಡ್ರಿ. ಈಗ ಅದನ್ನು ವೇಷಧಾರಿಗಳು ಇರ್ತಾರೆ ರೀ. ಒಂದು ಗಂಡು ಹೆಣ್ಣು ಗಂಡು ಹೆಣ್ಣು ಹಂಗತೆ ವೇಷ ಹಾಕೊಂಡಿರ್ತಾರೆ. ಮತ್ತು ಈ ಆಡ್ತಿರೋರು ಅದು ಸಗಣಿ ಬಗ್ಗೆ ಕೇಳೋರ ಮೇಲೆ ತೆಗೆದು ಚರ್ಮ ರೋಗ ಬರಂಗಿಲ್ಲ ಅನ್ನೋದನ್ನು ತಲೆಯಾಗಿರುತ್ತೆ ರೀ. ಮತ್ತು ವೈಜ್ಞಾನಿಕ ಕಾರಣವೂ ಅದಾವು ಮತ್ತು ಸಾಂಪ್ರದಾಯಿಕ ಹಿನ್ನೆಲೆಯೂ ಐತ್ರಿ ಈ ಆಟಕ್ಕೆ. ರೈತರಿಗೆ ಮತ್ತು ಅದು ಸಗಣಿದು ಮಹತ್ವ ಏನಂತ ತೋರಿಸ್ತೈತ್ರಿ ಆಟ ಇದು. ಬಣ್ಣದ ಆಟ ಎಲ್ಲ ಕಡೆ ನೋಡೇ ನೋಡಿರ್ತೀರಿ. ಸಗಣಿ ಆಟ ನೋಡೋದು ಭಾಳ ವಿಚಿತ್ರ ಆಚರಣೆ ರೀ ಇದು. ಸಗಣಿ ಆಟ ಎಲ್ಲೂ ಭಾಳ ಕೇಳಿರ್ಲಿಕ್ಕಿಲ್ಲ ನೀವು, ಇಲ್ಲಿ ಮಾತ್ರ ನೋಡ್ತೀರಿ. ವಿಡಿಯೋ ನೋಡ್ತಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರ್ಯಾಕೆ ಹೋಗ್ಬೇಡ್ರಿ. ಈಗ ನೋಡ್ರಿ, ಈಗ ಆಚರಣೆದು ಸ್ಟಾರ್ಟ್ ಮಾಡ್ತಾರೆ. ಮೊದಲೇ ಹಿಂಗೆ ಬಂದಮೇಲೆ ದೇವ್ರ ನಮಸ್ಕಾರ ಬಂದಮೇಲೆ ಹಿಂಗೆ 3 ರೌಂಡ್ ರೌಂಡ್ ಹೊಡಿತಾರೆ ರೀ. ಅದನ್ನ ಇಡೀ ಲೈನಾಗ ಹಾಕೊಂಬಂದು ಸಗಣಿದು ಗುಂಪನ್ನ 3 ಸರಿ ರೌಂಡ್ ಹಾಕಿ ಸಗಣಿ ಆಚರಣೆ ಸ್ಟಾರ್ಟ್ ಆಗ್ತೈತೆ ರೀ. ನೋಡ್ರಿ, ಇಲ್ಲಿ ಸ್ಟಾರ್ಟ್ ಆಗೈತಿ ಈಗ. ಅದು ಮಂದಿ ನೋಡ್ರಿ, ಗುಬೇ ಅಂತ ಕೂಡ್ಬಿಟ್ಟಿರ್ತಾರೆ ರೀ ಮಂದಿ. ಈ ಸರಿ ಆಚರಣೆ ಸ್ವಲ್ಪ ಲೇಟ್ ಆಗೈತೆ ರೀ, ಇಲ್ಲಾಂದ್ರೆ ಇನ್ನೂ ಸೂರ್ಯ ಇರುವಾಗನ ಸಂಜೆ ಟೈಮ್ನಾಗ ಆಡ್ತಾರೆ. ಈ ಸರಿ ಯಾಕೋ ಒಂದು ಸ್ವಲ್ಪ ಲೇಟ್ ಆಗಿತ್ತು ರೀ ಅದು. ಆದ್ರೆ ಮಂದಿ ಮಾತ್ರ ಕಡಿಮೆ ಇರಲಿಲ್ಲ ರೀ. ಇಲ್ಲಿ ಓಡಾಡ್ತಿರೋ ಹುಡುಗರು ನೋಡ್ರಿ. ಮತ್ತು ಈ ಆಟದಾಗ ನೋಡ್ರಿ, ಎರಡು ಮೂರು ಎರಡು ಗುಂಪು ಮಾಡ್ಕೊಂಡಿರ್ತಾರೆ. ಈ ಗುಂಪಿನವ್ರು ಆ ಗುಂಪಿನವ್ರಿಗೆ ಎರಚುತ್ತಿರ್ತಾರೆ, ಆ ಗುಂಪಿನವ್ರು ಈ ಗುಂಪಿನವ್ರಿಗೆ ಎರಚ್ತಿರ್ತಾರೆ. ನೋಡಕ್ಕೆ ಭಾರಿ ಮಜಾ ಇರ್ತೈತೆ ರೀ ಮಾತ್ರ. ನೀವು ಯಾರು ಗದಗಿಗೆ ಬಂದ್ರೆ ನಾಗರ ಪಂಚಮಿ ನೀರು ಕರೆ ಕಟಂಬಳಿ ದಿನ ಮಿಸ್ ಮಾಡಕ್ಕೆ ಹೋಗ್ಬೇಡ್ರಿ. ಮತ್ತು ಬಂದು ನೋಡಿ ನೋಡ್ರಿ.
ಮಗ ಮಗ ಕಸಕ್ಕೆ ಹೊಡಿ ಮಾಡ್ತೇವೆ.
ಅವರು ಅಲ್ಲಿ ಓಡಾಡೋರಿಗೆ ಹಾಕ್ತಾರೆ ಮತ್ತೆ.
ಮತ್ತು ಇನ್ನೊಂದು ವಿಷಯ ಹೇಳ್ಬೇಕಂದ್ರೆ, ನೋಡಿದ್ರಲ್ರಿ ಹೆಂಗಿತ್ತಂತ. ಈ ಆಟಕ್ಕೆ ಹಿಂದಿನ ಹಿರಿಯರು ಸಗಣಿನ ಬಂಗಾರ ಸಮಾನ ಅಂತಿದ್ದಂತ್ರಿ. ಆ ಬಂಗಾರ ಸಮಾನ ಕೊಟ್ಟ ಮೇಲೆ ಅದನ್ನು ಪಾವಿತ್ರತೆ ಮತ್ತು ಸಗಣಿಯ ಪಾವಿತ್ರತೆಯನ್ನು ಹಾಳು ಮಾಡಬಾರ್ದು ಅನ್ನೋ ಕೀಳರಿಮೆಯನ್ನು ತೆಗಿಬೇಕಂತೇಳಿ ಈ ಸಗಣಿ ಎರಚಾಟನ ಬಣ್ಣದ ಆಟ ಆಡ್ದಂಗೆ ಆಡ್ತಾರೆ ರೀ. ಏನು ಕೀಳರಿಮೆ ಇರಲ್ರಿ ಅಲ್ಲಿ. ಇಲ್ಲಿವರೆಗೂ ವೀಡಿಯೋ ನೋಡಿ ಎಂಜಾಯ್ ಮಾಡ್ತಿದ್ರೆ ಶೇರ್, ಸಬ್ಸ್ಕ್ರೈಬ್, ಲೈಕ್ ಮಾಡೋದನ್ನ ಮರೆಯೋಕೆ ಹೋಗ್ಬೇಡ್ರಿ. ಹಾಗೆ ಕಮೆಂಟನ್ನು ಮಾಡಿರಿ, ಏನಾದರೂ ಇಂಪ್ರೂವೈಸೇಷನ್ ಬೇಕಾಗಿದ್ರೆ ವೀಡಿಯೋದಲ್ಲಿ. ನಿಮ್ಮ ಒಂದು ಲೈಕು, ಒಂದು ಸಪೋರ್ಟು, ಒಂದು ಶೇರ್ ನಮ್ಮನ್ನ ಮತ್ತೆ ಮೋಟಿವೇಟ್ ಮಾಡ್ತೈತ್ರಿ ಮತ್ತೆ ಇಂಥಷ್ಟು ಕೆಲವೊಂದು ವೀಡಿಯೋಗಳನ್ನು ಮಾಡೋಕೆ. Thank you ರೀ.